ಅವರೇ ಮನುಷ್ಯನೇನ್ರಿ ಅನಂತಕುಮಾರ್ ಹೆಗ್ಡೆ? ಬ್ರಾಹ್ಮಣರು ಅಂದರೆ ಸಾಮಾನ್ಯವಾಗಿ ಸಾತ್ವಿಕರು, ಗೊತ್ತಾಯ್ತಾ? ಸಮಾಜವನ್ನು ಗೌರವಿಸ್ತಕ್ಕಂಥವ್ರು ಅಂತೇಳಿ ನಾವೆಲ್ಲ ನಂಬ್ಕೊಂಡಿದ್ದೀವಿ. ಅಂಥ ಸಮುದಾಯದ ಒಬ್ಬ 7 ಸರಿ MP ಹಿಂಗೆಲ್ಲ ಮಾತಾಡ್ತಾರೆ ಅಂತ ಹೇಳಿದ್ರೆ ಮನುಷ್ಯನೇ ಅಲ್ಲ. ಅದಕ್ಕೋಸ್ಕರ ಇವತ್ತು ಇಲ್ಲಿ ಸಭೆಯಲ್ಲಿ ನಿರ್ಣಯ ಆಗಿದೆ, ಅವರನ್ನು ಗಡೀಪಾರು ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡಿದ್ದೀವಿ. ನಾನು ನಿಮ್ಗೆ ಹೇಳಿದ್ದು, ನಾನು ಟೆಂಟಲ್ಲಿ ಇಕ್ಕಿದ್ರಲ್ಲ ಬೊಂಬೆಗಳು, ಈಗ ನಾನು ಹೋಗಿಲ್ಲ, ಹೋದ್ಮೇಲೆ ಏನಾಗ್ತದೆ ನೋಡ್ಕೊಂಡು ಹೇಳ್ತೀನಿ ನಿನಗೆ.
ಈಗ ಅಯೋಧ್ಯೆಯಲ್ಲಿ ಹೋಗ್ತೀರಾ ಸರ್? ಹೋಗ್ತೀರಾ ಸರ್?
ಹೋಗ್ತೀರಿ, ಯಾಕೆ ಹೋಗ್ಬಾರ್ದು?
ಈಗ ಈ 22ನೇ ತಾರೀಕು.
22ಕ್ಕೆ ಹೋಗಲ್ಲ, 22ಕ್ಕೆ ಹೋಗಲ್ಲ. ಈಶ್ವರಪ್ಪನವ್ರ ಬಗ್ಗೆ siddaramaiah ನವ್ರು ಹೇಳಿದ್ ನಿಮ್ಗೆ ಗೊತ್ತಿಲ್ವಾ? ನಾಲ್ಗೆಗೂ ಮಿದ್ಲಿಗೂ ಕನೆಕ್ಷನ್ ಇಲ್ಲ ಅವ್ರಿಗೆ ಅಂತ. ಅದರಿಂದ ಕನೆಕ್ಷನ್ ಇಲ್ಲದೆ ಇರೋರ್ ಬಗ್ಗೆ ನಾವು ಮಾತಾಡಕ್ ಹೋಗಲ್ಲ. ನಾಲ್ಗೆಗೂ ಮಿದ್ಲಿಗೂ ಕನೆಕ್ಷನ್ ಇಲ್ಲ ಈಶ್ವರಪ್ಪನವ್ರಿಗೆ ಅಂತ ನಾನು ಹೇಳಿದ್ದಲ್ಲ, siddaramaiah ನವ್ರು ಹೇಳಿದ್ರು. ನಮ್ಮ ಲೀಡರ್ ಹೇಳಿದ್ಮೇಲೆ ಸತ್ಯ ಅಂತ ನಂಬ್ಕೊಂಡಿದ್ದೀವಿ. ಅಂಥವ್ರ ಮಾತಿಗೆ ನಾವು ಪ್ರತಿಕ್ರಿಯೆ ಕೊಡೋದಿಲ್ಲ. ಅವರೇ ಮನುಷ್ಯನೇನ್ರಿ ಅನಂತಕುಮಾರ್ ಹೆಗ್ಡೆ? ಬ್ರಾಹ್ಮಣರು ಅಂದರೆ ಸಾಮಾನ್ಯವಾಗಿ ಸಾತ್ವಿಕರು, ಗೊತ್ತಾಯ್ತಾ? ಸಮಾಜವನ್ನು ಗೌರವಿಸ್ತಕ್ಕಂಥವ್ರು ಅಂತೇಳಿ ನಾವೆಲ್ಲ ನಂಬ್ಕೊಂಡಿದ್ದೀವಿ. ಅಂಥ ಸಮುದಾಯದ ಒಬ್ಬ 7 ಸರಿ MP ಹಿಂಗೆಲ್ಲ ಮಾತಾಡ್ತಾರೆ ಅಂತ ಹೇಳಿದ್ರೆ ಮನುಷ್ಯನೇ ಅಲ್ಲ. ಅದಕ್ಕೋಸ್ಕರ ಇವತ್ತು ಇಲ್ಲಿ ಸಭೆಯಲ್ಲಿ ನಿರ್ಣಯ ಆಗಿದೆ, ಅವರನ್ನು ಗಡೀಪಾರು ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡಿದ್ದೀವಿ. ನಾನು ನಿಮ್ಗೆ ಹೇಳಿದ್ದು, ನಾನು ಟೆಂಟಲ್ಲಿ ಇಕ್ಕಿದ್ರಲ್ಲ ಬೊಂಬೆಗಳು, ಈಗ ನಾನು ಹೋಗಿಲ್ಲ, ಹೋದ್ಮೇಲೆ ಏನಾಗ್ತದೆ ನೋಡ್ಕೊಂಡು ಹೇಳ್ತೀನಿ ನಿನಗೆ.
ಈಗ ಅಯೋಧ್ಯೆಯಲ್ಲಿ ಹೋಗ್ತೀರಾ ಸರ್? ಹೋಗ್ತೀರಾ ಸರ್?
ಹೋಗ್ತೀರಿ, ಯಾಕೆ ಹೋಗ್ಬಾರ್ದು?
ಈಗ ಈ 22ನೇ ತಾರೀಕು.
22ಕ್ಕೆ ಹೋಗಲ್ಲ, 22ಕ್ಕೆ ಹೋಗಲ್ಲ. ಈಶ್ವರಪ್ಪನವ್ರ ಬಗ್ಗೆ siddaramaiah ನವ್ರು ಹೇಳಿದ್ ನಿಮ್ಗೆ ಗೊತ್ತಿಲ್ವಾ? ನಾಲ್ಗೆಗೂ ಮಿದ್ಲಿಗೂ ಕನೆಕ್ಷನ್ ಇಲ್ಲ ಅವ್ರಿಗೆ ಅಂತ. ಅದರಿಂದ ಕನೆಕ್ಷನ್ ಇಲ್ಲದೆ ಇರೋರ್ ಬಗ್ಗೆ ನಾವು ಮಾತಾಡಕ್ ಹೋಗಲ್ಲ. ನಾಲ್ಗೆಗೂ ಮಿದ್ಲಿಗೂ ಕನೆಕ್ಷನ್ ಇಲ್ಲ ಈಶ್ವರಪ್ಪನವ್ರಿಗೆ ಅಂತ ನಾನು ಹೇಳಿದ್ದಲ್ಲ, siddaramaiah ನವ್ರು ಹೇಳಿದ್ರು. ನಮ್ಮ ಲೀಡರ್ ಹೇಳಿದ್ಮೇಲೆ ಸತ್ಯ ಅಂತ ನಂಬ್ಕೊಂಡಿದ್ದೀವಿ. ಅಂಥವ್ರ ಮಾತಿಗೆ ನಾವು ಪ್ರತಿಕ್ರಿಯೆ ಕೊಡೋದಿಲ್ಲ.